ಕೊಡ್ತದ, ಬ್ಯಾದವ್ರಿಗೆ ಉಪಯೋಗ ಆಯ್ತದ.
ಹಾ ಕರಿಯಾ, ಹಾಯ್, ಏನ್ ಮಾಡ್ತಿದ್ಯಪ್ಪ?
ನೋಡೋ ಜಾಫ್ರಾಣಿ ಅಣ್ಣ.
ಟೊಮೊಟೊ.
ಹ್ಮ್.
ಹೌದಾ? ಅಲ್ಲಿ ನೋಡಿ, ಕಲ್ಲು ತರ ಹೋಗ್ಬಿಟ್ಟು ಕೊಬ್ಬೆತ್ಕೊ ಬರ್ತಿದ್ದಾಳೆ. ಮನೆ ದೃಷ್ಟಿ ಆಗ್ಬಾರ್ದು ಅಂದ್ಬಿಟ್ಟು ಯಾವ ಫೋಟೋ ಹಾಕಿದ್ದಾರೆ. ನಾನು ಬರ್ಲಾ ಆಟಾಡಕ್ಕೆ? ಹಾ, ಬರ್ಲಾ? ಹ್ಮ್.
ಏನೇ ಸೊಪ್ಪೆಲ್ಲ ಕೊಡವ್ರೆ.
ನೀನು ಚಿಕ್ಕವನಾಗು, ಅಂಗನವಾಡಿಗೆ ಹೋಗು, ನಿನ್ಗೂ ಕೊಡ್ತಾರೆ ಸೊಪ್ಪು.
ಚೆನ್ನಾಗಿದೆ ಕಡಲೆಕಾಯಿ ನೋಡಿ. ಬನ್ನಿ ತಿನ್ನೋಣ, ಬನ್ನಿ ಬನ್ನಿ ಬನ್ನಿ, ಕಡಲೆಕಾಯಿ ಕಡಲೆಕಾಯಿ, ಬನ್ನಿ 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 ಬನ್ನಿ.
ಚೆನ್ನಾಗಿದೆ ನಾವು ಸೊಪ್ಪೆ.
ರೈತರಾಗಿರೋದು ಇಷ್ಟನೋ, ಗೌರ್ಮೆಂಟ್ ಕೆಲಸ ಇದ್ದಿದ್ರೆ ಖುಷಿ ನಿಮ್ಗೆ?
ಅಯ್ಯೋ, ನಮ್ಮ ರೈತರ ಕೆಲಸ ಇಷ್ಟ ಕಣ ಹೋಗು.
ಎಷ್ಟ್ ಕೆಜಿ ಸಣ್ಣ ಆಗಿದ್ಯಾ ನಾನು? ಏಯ್
ಇಲ್ಲಿ
ಅಪ್ಪ, ನೀ ಚೆನ್ನಾಗ್ ಕಾಣಿಸ್ತಿದ್ಯಾ. ಅದಕ್ಕಾಗ್ಲೇ ಅಲ್ಲಿ ಕಬ್ ಕಳ್ತನ ಮಾಡ್ಕೊ ಬಂದ್ಲು, ಇವಾಗ ಎಳ್ನೀರ್ ಕಿತ್ಕೊ ಬರ್ತಾವಳು ನೋಡಿ guys. Hi, welcome back to ನಮ್ಮ ಅನುಬಂಧ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಮ್ಮೂರಲ್ಲಿದ್ದೀನಿ, ನಮ್ಮಪ್ಪನ ಮನೆಯಲ್ಲಿ. ಇದೇ ಗೈಸ್ ನಮ್ಮೂರು. ನಮ್ಮೂರಲ್ಲಿ ಜಸ್ಟ್ ಒಂದು ಐವತ್ತು ಮನೆ ಇದೆ ಅಷ್ಟೇ, ನಮ್ಮದು ಚಿಕ್ಕೂರು. ಇವತ್ತು ಈ ವ್ಲಾಗಲ್ಲಿ ನಮ್ಮ ಊರಲ್ಲೇ ಇದ್ದೀನಲ್ಲ, ಏನೇನು ನಡೆಯುತ್ತದೆಲ್ಲ ತೋರಿಸ್ತೀನಿ ಗೈಸ್, ನೋಡಿ ಸಪೋರ್ಟ್ ಮಾಡಿ. Thank you. ನೋಡಿ ಗೈಸ್, ಇದು ನಮ್ಮ ತೋಟ. ಇದು ನಮ್ಮಪ್ಪ ಅಲ್ಲಿ ಟೊಮೊಟೊ ಹಾಕಿದ್ದಾರೆ. ಇನ್ನು ಇದು ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ಅನ್ಸತ್ತೆ ಬರೋಕ್ಕೆ. ಇಲ್ಲಿಂದ ಅಲ್ಲಿ ತುಂಬ ಅಷ್ಟು ದೂರ ಇದೆ, ಅಲ್ಲಿ ತನಕನೂ ಟೊಮೊಟೊ ಹಾಕಿದ್ದಾರೆ. ಇದು ನಮ್ಮ ದೊಡ್ಡಪ್ಪ ಅವ್ರದ್ದು. ರಾಗಿ ಕುಯ್ತಿದ್ದಾರೆ ಗಾಯ್ಸ್. ಹಳ್ಳಿ ಜೀವನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಜೀವಿಸೋಕ್ಕೂ ಚೆನ್ನಾಗಿರುತ್ತೆ. ನಮ್ಮ ಹಸು ಇದೇ, ನಮ್ಮ ರಾಗಿ ಹೊಲ. ಒಂದು ಒಂದು ಗದ್ದೆ ಕುಯ್ದಿದ್ದಾರೆ, ಇವಾಗ ಅಲ್ಲಿ ರಾಗಿ ಕುಯ್ತಿದ್ದಾರೆ ಗಾಯ್ಸ್. ಇವ್ರಿಗೇನೆ ನಾನು ಟೀ ತಗೊಬಂದಿದ್ದೀನಿ ಇವಾಗ. ನಮ್ಮೂರು ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ.
ಕೊಡ್ತದ, ಬ್ಯಾದವ್ರಿಗೆ ಉಪಯೋಗ ಆಯ್ತದ.
ಹಾಂ ಹಾಂ,
ಹಾಂ.
ಮೂರು ತಿಂಗಳು ಬೇಕು ರಾಗಿ ಬರೋಕ್ಕೆ.
ಹಾಂ, ಮೂರು ತಿಂಗಳು.
ಇದು ಯಾವ ಟೈಮಲ್ಲಿ ಹಾಕ್ಬೇಕು ರಾಗಿನ?
June July, June July.
ಹಾಂ ಹಾಂ, ಕೊಟ್ಟಾಯ್ತು, ಇವರು ರಾಗಿ ಕುಯ್ತಿದ್ದಾರೆ. ನಾನು ಇವಾಗ ಮನೆಗೆ ಹೋಗ್ತಿದ್ದೀನಿ ಗೈಸ್. ಅಷ್ಟೇ ಗೈಸ್. ನೋಡಿ, ಇದೆ ನಮ್ಮ ಟೊಮೊಟೊ ಗಿಡ. ಏನು ಮಾಡಿದ್ರೇನು ಪ್ರಯೋಜನ ಇಲ್ಲ ಗೈಸ್. ಆಗಲೇ ರೇಟೆಲ್ಲ ಕಡಿಮೆ ಆಗೈತೆ. ಪಾಪ ನಮ್ಮಪ್ಪ ಕಷ್ಟಪಟ್ಟು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಟೊಮೊಟೊ. ಇದು ಮೂರು ತಿಂಗಳಾಗಿದೆ ಹಾಕಿ, ಮೂರು ತಿಂಗಳಿಂದ ಕಷ್ಟಪಟ್ಟಿದ್ದಾರೆ. ನೋಡೋಣ ರೇಟ್ ಏನು ಹೆಂಗೆ ಹೆಂಗೆ ಬರುತ್ತೆ ಏನು ಅಂತ. ಇದೇ ಗೈಸ್ ನಮ್ಮ ತೋಟ, ನಮ್ಮಪ್ಪ ಅದು. ಅಲ್ಲಿ ತನಕ ಇದೆ ಟೊಮೊಟೊ. ಚಂದ ಅಲ್ವಾ ಹಳ್ಳಿ ಜೀವನ? ಸರಿಯಾ? ಹಾಯ್, ಏನು ಮಾಡ್ತಿದ್ಯಪ್ಪ?
ನೋಡ ಜಾಫ್ರಾಣಿ ಅಣ್ಣ.
ಟೊಮೊಟೊ ಚೆನ್ನಾಗಿಲ್ ಬಂದಿಲ್ವಾ?
ಹ್ಞೂ ಫಸ್ಟ್ ರೇಟ್ಗೆಲ್ಲ ಇವು ಎಲ್ಲ ತಿಗ ಸಿಕ್ಕದಿರೋ ಕಾಣ್ತಾವೆ ಇವತ್ತು.
ಹ್ಞೂ, ಇವಾಗ ಕಳಿಸ್ಬೇಕಾ ಮೈಸೂರಿಗೆ?
ಎಲ್ಲ ಬೆಳಗ್ಗೆ.
ನಾಳೆ ಕುಯ್ಬೇಕಾ ಮತ್ತೆ?
ಹ್ಞೂ
ನಾಳೆ ಕುಯ್ತೀಯಾ?
ಇಷ್ಟೇ ಇವೇ ಅರ್ಧ ಚೆನ್ನಾಗವೆ, ಅರ್ಧ ಚೆನ್ನಾಗಿ ಹೋಗಿಲ್ಲ ಹೋಗಿರೋದು.
ಏನು ರೋಗ ಬಂದ್ಬಿಟ್ಟೈತಾ?
ಈ ಫಸ್ಟ್ ರೇಟ್ಗೆ ಹಂಗೆ ಬೆಂಕಿ ರೋಗ ಬಿಡೋದು.
ಹ್ಞೂ, ರೇಟ್ ಆಯ್ತಾ ಅಪ್ಪ ಟೊಮೊಟೊ?
ಟಮಾಟೊ ರೇಟ್ ಸಾಕು ಇಷ್ಟೇ, ನಾನ್ನೂರು ಐನೂರು ಹೋಯ್ತಾವೆ.
ಹಾಂ ಹಾಂ
ಕಾಯ ಕುಯ್ತಾವಲ್ಲ.
ಹ್ಞೂ, ನಮ್ದು ಬರೋಷ್ಟರಲ್ಲಿ ರೇಟ್ ಇರ್ತದಾ?
ಯಾರು ಕಾಡ್ಕೊಂಡು.
ಹ್ಞೂ, ಮೂರು ತಿಂಗಳಿಂದ ಕಷ್ಟಪಟ್ಟು. ಹಾಂ, ಏನದು ಇಲ್ಲಿ ತಿರುಗಿ, ಇಲ್ಲಿ ಗಾಯ ತಿರುಗಿ, ಏನದು? ಯಾರು ಮಾಡಿದ್ದು? ಯಾರು ಮಾಡಿದ್ದು ಗಾಯ ಹೇಳಿ? ಹಾ ಹಾ, ಹೌದಾ? ನನ್ಗೂ ನೋಡ್ತಿದ್ದೀಯ. ಅಲ್ಲಿ ನೋಡಿ, ಕಳ್ಳಿ ತರ ಹೋಗ್ಬಿಟ್ಟು ಕೊಬ್ಬೆತ್ಕೊ ಬರ್ತಿದ್ದಾಳೆ. ಬರ್ತಿದ್ವಿ ಇಲ್ಲಿ ನೋಡ್ವಿ. ನೋಡಿ, ಯಾರೋ ಮನೆ ದೃಷ್ಟಿ ಆಗ್ಬಾರ್ದು ಅಂದ್ಬಿಟ್ಟು ಯಾವ ಫೋಟೋ ಹಾಕಿದ್ದಾರೆ. ಯಪ್ಪ, ನೋಡಿ ಗೈಸ್. ಮಾಡ್ತಿದ್ದೀರಾ ಎಲ್ಲ? ಏ ಅಗ್ಗು, ಏನ್ ಮಾಡ್ತಿದ್ದೀರಾ? ಏನ್ ಆಟ ಆಡ್ತಿದ್ದೀರಾ ನೀವು? ಏನ್ ಆಟ ಆಡ್ತಿದ್ದೀರಾ ದಚ್ಚು?
Clay.
ಕ್ಲೇಲ್ ಆಟ ಆಡ್ತಿದ್ದೀರಾ? ಹನಿ ಮಾಡಿ ತೋರ್ಸಿ ನನ್ಗೆ, ಹೆಂಗೆ ಮಾಡೋದು ತೋರ್ಸಿ.
Bum bum.
ಹಂಗೇನೆ ಪ್ರೆಸ್ ಮಾಡಿ ಜೋರಾಗಿ. ಹ್ಮ್ ಹಾ ಹೌದಾ? ವಾವ್, ಬರ್ತಿಲ್ವಾ? ನಾನು ಬರ್ಲಾ ಆಟಾಡಕ್ಕೆ? ಹಾ ಬರ್ಲಾ? ಅಣ್ಣ ಅಗ್ಗು ನಾನು ಹೆಲ್ಪ್ ತಗೊಳ್ಳಿ. ಅಗ್ಗು ಹೆಲ್ಪ್ ಮಾಡಿ ಅನ್ನಿಗೆ. ಹ್ಮ್ ನೋಡಮ್ಮ ಇದು
ಏ ಅಂಗನವಾಡಿಗೆ ಫುಡ್ ಕೊಟ್ರು ನಮ್ಮ ಮೊಮ್ಮಕ್ಳಿಗೆ ಇಬ್ರಿಗೂ.
ಏನೇನ್ ಕೊಟ್ಟವ್ರೆ?
ಬೆಲ್ಲ ಕೊಟ್ಟವ್ರೆ, ಸಕ್ಕರೆ ಕೊಟ್ಟವ್ರೆ, ಗೋಧಿ ಹಿಟ್ಟು ಅಂತ ಇದೇನು ಕೊಟ್ಟವ್ರೆ, ಆಮೇಲೆ ಹಾಲು ಪೌಡ್ರ್ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದು ನಮ್ಮ ಮನೆ ತಗೊಂಡೈತಿ ಇನ್ನೊಂದು.
ಹ್ಮ್ ತಗೋಗು.
ಹ್ಮ್
ಏನೇ ಸೊಪ್ಪೆಲ್ಲ ಕೊಡವ್ರೆ.
ನೀನು ಚಿಕ್ಕವನಾಗು, ಅಂಗನವಾಡಿಗೆ ಹೋಗು, ನಿನ್ಗೂ ಕೊಡ್ತಾರೆ ಸೊಪ್ಪು.
ತಗೋ ಹೋಗು ಅಂಗನವಾಡಿಗೆ ಅದನ್ನು.
ಹೋಗು ತಗೊಂಡು.
ಗಾಯ್ಸ್, ಇವ್ ನಮ್ ಚಿಕ್ಕಪ್ಪನ ಮಗ ಧನುಷ್ ಗೌಡ.
ತಾಳೆ ಗೈಸ್, ಕಡಲೆಕಾಯಿ ತಿನ್ನಿ.
ಯಾರೋ ಕಳ್ಸೋಳ ಕಾಣೆ.
ಏನ್ ಸೊಪ್ಪು ಮಾಡ್ತೀಯಾ? ಏನ್ ಸೊಪ್ಪಲ್ಲಿ ಏನ್ ಮಾಡ್ತೀಯಾ?
ಇಡೀ ಒಳ್ಳು.
ಮಸೊಪ್ಪು ಮಾಡ್ತೀನಿ.
ಹ್ಮ್ ಅಯ್ಯೋ ಗೈಸ್, ಹಂಗ ಇದು ನಮ್ಮೂರ್ ಸ್ಕೂಲು ಗೈಸ್. ನಾನು ಇಲ್ಲೇ ಓದಿದ್ದು, ನಮ್ಮೂರ್ ಸ್ಕೂಲ್ ಇದು, ಗೌರ್ಮೆಂಟ್ ಸ್ಕೂಲಲ್ಲೇ ನಾವು ಓದಿದ್ದು.
ಕಡಲೆಕಾಯಿ ತಿಂತಾ ಇದೀವಿ ಗಾಯ್ಸ್.
ಕೆಮ್ಲು
ಮಂಡ್ಯಕ್ಕೆ ಹೋಗಿದ್ದೆ, ಮಂಡ್ಯದಿಂದ ತಗೊಬಂದೆ. ನೂರು ರೂಪಾಯಿ ಮೂರ್ ಸಾವಿರ ಗಾಯ್ಸ್. ಬೆಂಗಳೂರಲ್ಲಿ ಒಂದ್ ಸೇರ್ಗೆ ನೂರು ರೂಪಾಯಿ ಹೇಳ್ತಾರೆ. ನೋಡಿ ಚೆನ್ನಾಗಿದೆ ಕಡಲೆಕಾಯಿ. ನೋಡಿ ಬನ್ನಿ ತಿನ್ನೋಣ, ಬನ್ನಿ ಬನ್ನಿ ಬನ್ನಿ.
ಚೆನ್ನಾಗಿದೆ ನಾವು.
ಅಲ್ಲಿ ಅರ್ಧ
ಕಡಲೆಕಾಯಿ ಕಡಲೆಕಾಯಿ ಬನ್ನಿ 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 ಬನ್ನಿ.
ಅಲ್ಲಿ ಅರ್ಧ
ಸಪ್ಪೆ.
ಸೂಪರ್ ಆಗಿದೆ ಕಡಲೆಕಾಯಿ.
ಗೈಸ್, ಕಡಲೆಕಾಯಿ ತಿಂತಿದೀವಿ. ಮಧ್ಯಾಹ್ನ ಆಗಿದೆ, ಈ ಟೈಮಲ್ಲಿ ಕಡಲೆಕಾಯಿ ತಿಂತಿದ್ದೀವಿ ಗೈಸ್.
ಏನ್ ಸಮುದ್ರ
ಮಾತಾಡ್ಕ ಮಾತಾಡ್ಕ ಕಡಲೆಕಾಯಿ ಎತ್ಕೊಬಿಟ್ಟಿಯ ಮಳ್ಳನ್ ಮಗ ನೀನು. ಏಯ್
ಇವ್ನು ಹಂಗೆ ಮಾಡ್ತಾನೆ ಬಿಟ್ರೆ. ಏನೋ ನೀನ್ ಏನ್ ಓದ್ತಿರೋದು?
ನಾನು ನಾಲ್ಕನೇ class,
ಏ ಹೇಳು,
first P U C,
ಯಾವ college?
Bengaluru Bulls college.
Guys, ಇವನು ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾನೆ.
ಸ್ವಲ್ಪ ಬಿಲ್ಡಪ್ ತಗತ್ತ ನೀನು.
ಯಾರು ಯಾವ್ದಾದ್ರು ಸೀರಿಯಲ್ ಗೀರಿಯಲ್ ಸೇರ್ಕೋಬೇಕು ಅಂದ್ರೆ ಇವ್ನ್ ಕಾಂಟ್ಯಾಕ್ಟ್ ಮಾಡಿ ಗೈಸ್.
ಅದಾದ್ರು ಪಪ್ಪುಸಿ ಪಪ್ಪುಸಿ ತಮ್ಮ ಬಾ ಗಾಯ್ಸ್ ಇವನು.
ನೀನ್ ಬಾಯ್
ಪಪ್ಪುಸಿ ತಮ್ಮ ಇವನು ಅಲ್ವದನ
I ಮೈ ಸಾಕು.
ಅಂದ್ರೆ ಏನ್ ಗುಡೆ
ಏನೋ ಗೊತ್ತಿಲ್ಲ ಕಣ.
ನಿಂಗೆ ಗೊತ್ತಿಲ್ವಾ ರೈತರ ದಿನಾಚರಣೆ?
ಅಪ್ಪ ಕೈ ಕೊಡಪ್ಪ.
ಹ್ಞೂ
ಹ್ಯಾಪಿ ರೈತರ ದಿನಾಚರಣೆ ಕಣಪ್ಪ.
ಹಾಂ ಆಯಿತು ಕಣ,
thanks ಹೇಳು.
Thanks ಕಣ.
ಏನಾರು ಹೇಳು ನೀನ್ ಅವಾಗ ಏನೇನೆಲ್ಲ ಬೆಳೀತಿದೆ.
ಹ್ಞೂ
ಏನೇನ್ ಮಾಡ್ತಿದ್ದೆ ಗುಡ್ಡೆ ಅವಾಗ?
ಅಯ್ಯೋ ಏನು ಮಾಡ್ತಿದ್ದು ನಾವು? ನಾವು ಹೊಲ ಮೇಯ್ಸ್ ಹೊಲ ಉಳ್ಸಿದ್ದೆ, ದನ ಮೇಯಿಸ್ತಿದ್ದೆ, ಕುರಿ ಮೇಯಿಸ್ತು, ಗಂಡನ ಮನೆ ಕಾಸು ಸುರಿದು ಎಲ್ಲನೂ ಮಾಡಿವಿ.
ಹಾ ಹ್ಮ್ ಹಾ ಹಾ ಹಾ
ಏನೇನ್ ಬೆಳೀತಿದೆ?
ರಾಗಿ, ಭತ್ತ, ಉಳ್ಳಿ ಆರ್ಕನು ಬೆಳೆದೀವಿ ನಾವು
ಹಾ ಹ್ಮ್ ಹ್ಮ್
ಸ್ಲೋ ಬಂಗಾರ, ಸ್ಲೋ ಸ್ಲೋ.
ಕಣ್ಮಟ್ಗೆ.
ಹಾ.
ಎಲ್ಲನೂ ಬೆಳೆದ್ವಿ.
ಜೋಳನು ಬೆಳಿತಿದ್ರಾ?
ಇವಾಗ
ಹಾಂ,
ಆಮೇಲೆ ರಾಗಿ, ಭತ್ತ,
ಎಲ್ಲನೂ ಬೆಳೆದ್ವಿ.
ಹ್ಮ್
ಕಲ್ಲಂಗಡಿ ಹಣ್ಣು ಬೆಳೆದ್ವಿ.
ಸೌತೆಕಾಯಿ.
ಸೌತೆಕಾಯಿ, ಕಲ್ಲಂಗಡಿ ಹಣ್ಣು, ಹಾಗಲಕಾಯಿ, ಹಾಗಲಕಾಯಿ ಎಲ್ಲ.
ನಿಂಗೆ ರೈತ ಆಗಿರೋದ್ ಖುಷಿ ಆಯ್ತದ ನಿಂಗೆ?
ಹ್ಞೂ, ಹಂಗೆ ಐತದ.
ಹಾ
ನಿಂಗೆ ರೈತರಾಗಿರೋದು ಇಷ್ಟನೋ ಗೌರ್ಮೆಂಟ್ ಕೆಲಸ ಇತ್ತಿದ್ರೆ ಖುಷಿಯೋ ನಿಂಗೆ?
ಹ್ಞೂ, ಅಯ್ಯೋ, ನಮ್ಮ ರೈತರ ಕೆಲಸ ಹೋದ ಇಷ್ಟ ಕಣ ಹೋಗ.
ಹಾ ಆಯ್ತು, ಚೆನ್ನಾಗಿರಪ್ಪ. ಇವಾಗ ಏನ್ ಮಾಡ್ತಿದ್ಯಪ್ಪ?
ಕುಂತೀನಿ, ಉಣ್ತೀನಿ, ಕುಂತೀನಿ.
ಮಗ ಸೊಸೆ ತಂದು ಹಾಕ್ತಾರೆ, ಊ- ಊಟ ಮಾಡು, ಕೂತ್ಕೋ.
ಹಾ
ಹ್ಞೂ, ಇಲ್ಲ ಅನ್ನೋಕದ್ದ
ಹ್ಮ್ ಈಗ ಆಗೋಯ್ತು ನಿನ್ಗೆ, ಶಕ್ತಿ ಇಲ್ಲ ಕೆಲ್ಸ ಮಾಡಕ್ಕೆ.
ತಿರ್ಗಾಡೋಕೆ ಆಯ್ತಾ ಇಲ್ಲ.
ಅಯ್ಯೋ ಹೋಗ್ಲಿ ಬಿಡು, ಇಷ್ಟು ವರ್ಷ ಮಾಡಿದ್ಯಲ್ಲ ಅದಕ್ಕೆ thanks ಕಣಪ್ಪ.
ಹ್ಞೂ, ಆಯ್ತು ಕಣ. ಹ್ಞೂ, thanks ಕಣ.
ನಮ್ನೆಲ್ಲಾನು ಚೆನ್ನಾಗ್ ಸಾಕಿದ್ಯಲ್ಲ, ಇಷ್ಟು ದೊಡ್ಡವ್ರು ಮಾಡಿದ್ಯಲ್ಲ.
ಹ್ಞೂ, ಆಯಿತು ಆಯಿತು ಕಣ. ಹ್ಞೂ.
Right, I love you.
I hate you ಅಂತೆ.
ಎಲ್ಲರಿಗೂ ರೈತರ ದಿನಾಚರಣೆಯ ಶುಭಾಶಯಗಳು.
ಏ ಗೈಸ್, ಸಂಜೆ ಆಯ್ತು, ವಾಕ್ ಹೋಗ್ತಿದೀವಿ.
ಇವಳನ್ನ.
ಹಾಯ್ ಆಂಟಿ, ಮುಗೀತಾ ಕೆಲ್ಸ? ಹ್ಮ್ ದೊಡಮ್ಮ, ಏನ್ ಹಸು ಹಿಡ್ಕೊ ಬರ್ತಿದ್ಯಾ? ಹಾ ಗೈಸ್, ವಾಕ್ ಹೋಗ್ತಿದೀವಿ ನೋಡಿ. ನಮ್ಮೂರು ವಾತಾವರಣ ಹೇಗಿದೆ. ಎಲ್ಲರೂ ಅವ್ರವ್ರ ಮನೆಗೆ ಹಸುಗಳನ್ನ ಹಿಡ್ಕೊಂಡು ಹೋಗ್ತಿದಾರೆ. ಹಸು, ಕುರಿ, ಮೇಕೆ ಎಲ್ಲ ಹಿಡ್ಕೊ ಹೋಗ್ತಿದಾರೆ ಗಾಯ್ಸ್. ವಾಕ್ ಹೋಗ್ತಿದೀವಿ ನಾವು ಗಾಯ್ಸ್. ಇಲ್ಲಿ ನೋಡಿ, ನನ್ನ ತಮ್ಮ ಸೀಮೆ ಕಡ್ಡಿ ಕುಯ್ತಿದ್ದಾನೆ ಹಸುಗೆ. ತುಂಬಾ ಶ್ರಮಜೀವಿ ಗಾಯ್ಸ್ ನನ್ನ ತಮ್ಮ. ಫಸ್ಟ್ ನೂರ್ ಕೆ ಜಿ ಇದ್ದ, ಇವಾಗ ಒಂದ್ ವಾರ ರಜಾ ಕೊಟ್ಟಿದ್ರು, ಐದ್ ಕೆ ಜಿ ಸಣ್ಣ ಆಗವ್ರೆ ಗೈಸ್ ಕೆಲಸ ಮಾಡಿ ಮಾಡಿ. ಧನು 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 ಹಾಯ್ ಮಾಡು. ಎಷ್ಟ್ ಕೆಜಿ ಸಣ್ಣ ಆಗಿದ್ಯಾ ಧನು? ಏಯ್
ಇಲ್ಲಿ ನೀನ್ ಕೊಡರ
ಅಪ್ಪ, ನೀ ಚೆನ್ನಾಗ್ ಕಾಣಿಸ್ತಿದ್ಯಾ, ಅದಕ್ಕೆ ಮಾಡ್ತಿದೀನಿ.
ಪಕ್ಕ ರೈತನ್ ತರ ಕಾಣಿಸ್ತಿದೆ.
ಹಾ, ಇನ್ನ ಎರಡು ಕ್ರೇಟ್ ಆಗತ್ತಾ? ಆ ನಾಚ್ಕೋಬೇಡ ಹೇಳಪ್ಪ.
ಎಲ್ಲ ಊಸಿ ಕಣಮ್ಮ ಇವು.
ಆ
ಈಗ ಸಿಕ್ಕಂದಿರವು ಕೊಟ್ರುವಾಗ ಅವು ಕಣವ.
ಹಾ ಹಾ ನಾಳೆ ಏನು ಏನ್ರೆಲ್ಲ ಕಳಿಸ್ತೀಯ ನಾಳೆ?
ಹೆಂಗೆ
ಅಲ್ಲ ಆಟ
ಹ್ಮ್
ಎಳ್ನೀರು.
ಇನ್ನೇನಪ್ಪ ಹೇಳು, ರೈತರ ಬಗ್ಗೆ ಏನಾದ್ರೂ ಹೇಳು ಇದ್ರೆ.
ಏನು ಹೇಳಂಗಿಲ್ಲ ಕಣವ.
ನಿನ್ಗೆ ಹೆಂಗ ಅನ್ಸ್ತದೆ ಜೀವನ, ರೈತರ ಜೀವನ?
ಹ್ಮ್
ಆ
ಹುಟ್ಟಾಗಿಂದ ಅಭ್ಯಾಸ ಬಡುತ್ತೆ ಕಣ.
ಬೆಳೆದು ಸಾಲ ಆಯ್ತದೆ, ಪರಿಹಾರ ಮಾಡ್ಕೊಡ್ ಮತ್ತೆ.
ಹ್ಮ್ ಮಾಡ್ಕೊಡೋಣ ಮಾಡ್ಕೊಡೋದ ಹೇಳು.
ಹ್ಮ್
ಯೂಟ್ಯೂಬ್ ಅಲ್ಲಿ ಬಂದ್ರೆ ಮಾಡ್ಕೊಡ್ತಾರೆ.
ಹಾ, ತರಕಾರಿ ಬೆಳೆದ್ರೆ ಉಪಯೋಗ ಆಯ್ತಾ ಇಲ್ವೋ?
ಲಪ್ಸದ ಲಪ್ಸುತ್ತದ
ಹ್ಮ್
ಮೀಡಿಯೇಟರ್ಗಳಿಗೆ ಲಾಭ, ರೈತರಿಗೆ ಲಾಭ ಇಲ್ಲ.
ಲಭಿಸಿ ಅಂದ್ರ ಹೋಯ್ತು.
ಮಧ್ಯವರ್ತಿಗಳಿಗೆ ಲಾಭ.
ಹ್ಮ್.
ಹ್ಮ್ ನಮ್ ರೈತರ ಜೀವನನ ಎಷ್ಟು ಗಾಯ್ಸ್ ನೋಡಿ. ಒಂದ್ ಎಕರೆ ಟೊಮೊಟೊ ಹಾಕಿದೀವಿ, ಆದ್ರೂ ಪಾಪ ಕೈ ತುಂಬಾ ಸಾಲ ಮಾಡ್ಕೊಂಡು. ಅವಾಗ್ಲೇ ಅಲ್ಲಿ ಕಬ್ಬು ಕಳ್ತನ ಮಾಡ್ಕೊ ಬಂದ್ಲು, ಇವಾಗ ಎಳ್ನೀರ್ ಕಿತ್ಕೊ ಬರ್ತವಳು ನೋಡಿ ಗಾಯ್ಸ್.
ಕಬ್ಬು ಕಳ್ತನ ಮಾಡಿ.
ಬೆಂಗಳೂರಿಂದ ನೀನು ಬರೀ ಅಲ್ಲಿ ಇಲ್ಲಿ ಏನಾದ್ರು ತಗೋಬರಕ್ಕೆ ಬಂದಿದ್ಯಾ?
ಎಸ್, ಇದು ನಮ್ಮೂರು, ಎಲ್ಲಾರು ನಮ್ಮೂರು, ಯಾರು ಏನು ಮಾಡಲ್ಲ.
ಹ್ಮ್ ಅಗ್ಗು ನೋಡು ಅಗ್ಗು, ಅಮ್ಮ ಹೆಂಗ್ ಮಾಡ್ತಿದಾರೆ.
ಏನ್ ಮಾಡ್ತಿದಾರೆ?
ಓಕೆ ಗಾಯ್ಸ್, ನಾವು ವಾಕ್ ಹೋಗ್ತಿದೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್. ಇವತ್ತು ಫಾರ್ಮರ್ಸ್ ಡೇ ಆಗಿರೋದ್ರಿಂದ ನಾನು ನಮ್ಮ ಹಳ್ಳಿಲಿ ಏನೇನಾಗುತ್ತೆ, ಯಾವ ಥರ ಇರುತ್ತೆ ಅದನ್ನೇ ತೋರಿಸಿದ್ದೀನಿ ವಿಡಿಯೋ ಪೂರ್ತಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye honey, bye. Bye.